ಅವರವರು ಬೆಳವಾಡಿಯಲ್ಲಿ ಮುಸಿಯಣ್ಣನ ಚಿಕ್ಕಣ್ಣ ಅವ್ರ ಮನೇಲಿ ಕೊನೆಯ ಒಂದು ಅವಧಿಯಲ್ಲಿ ಇದ್ದಂಥವ್ರು. ಆಗ ಕೆ ಬಿ ಆಳ್ನಲ್ಲಿ ಅವರು ಹಿಂದಿ ಶಿಕ್ಷಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ಪ್ರಾಯಶಃ ಅದಕ್ಕಿಂತ ಮುಂಚೆ ಸಚಿನ್ ಅವರು ತಮ್ಮ ಭಾವಕೋಶದಲ್ಲಿ ತೆಗೆದು ಹೇಳಿದಂಗೆ ಸುಮಾರು ಮಕ್ಕಳುಗಳನ್ನು ಆಟ ಆಡಿಸಿ ಬೆಳೆಸಿದ್ರು. ಅದರಲ್ಲಿ ಕೆಲವೊಂದು ಎಕ್ಕಿದಾಗ ಒಂದು ಮುತ್ತು ಸಿಕ್ತು ನಮಗೆ. ಆ ಮುತ್ತು ಹೇಳುತ್ತೆ, ಏನಂತ ಹೇಳುತ್ತೆ ಅಂತಂದ್ರೆ, ಹುಟ್ಟಿನಿಂದ ಬೆಳೆದು ಬಂದ ನಂಟು ಹೇಗೆ ಮರೆಯಲಿ, ಇಂದು ಯಾವ ಹೆಸರಿನಿಂದ ನಿನ್ನ ಕೂಗಿ ಕರೆಯಲಿ, ನಿನ್ನ ಗುಡಿಯ ಬಾಗಿಲಲ್ಲಿ ಯಾವ ಹಾಡ ಹಾಡಲಿ ಎಂಬುದಾಗಿ ಆ ಮಗುವನ್ನ ತುಂಬಾ ಕಳ್ಳಕ್ಕಿ ಚಂದ್ರಣ್ಣ ಅವ್ರ ಮಗಳು ಸಾರು ಮನೆಯಲ್ಲೇ ಬೆಳೆದು ಅವರಿಗೆ ದತ್ತುಪುತ್ರಿ ಅಂತಕ್ಕಂಥ ಒಂದು ನಾಮಧೇಯ ಸಹ ಇದೆ. ಆ ಮಗು ಇವತ್ತಿಗೂ ಸಹ ಆ ನಂಟನ್ನು ಬಿಡದೆ ಅವರ ಮನೆಗೂ ಅದಕ್ಕೂ ಸಹ ಒಂದು ಅವಿನಾಭಾವವಾಗಿರ್ತಕ್ಕಂಥ ಸಂದರ್ಭಗಳು.
ಮೂರನೇ ಮಗಳ ಮೂರನೇ ಮಗಳ ಥರ, ಮೂರನೇ ಮಗು ರೀತಿ.
ಮೂರನೇ ಮಗಳು ಅಂದ್ರೆ ತಪ್ಪಾಗಲಾರದು. ಆ ಮಗು ತನ್ನ ಮನದಾಳದ ಮಾತನ್ನ ಹೇಳ್ಬೇಕು ಅಂತೇಳಿ ಆ ಸಂದರ್ಭದಲ್ಲಿ ಕೇಳಿ.
ಅಮ್ಮಾರು ಮಾತಾಡಿ, ಅಮ್ಮ ನೀವು ಮಾತಾಡಿ. ಅವರಮ್ಮ
ನಮಗೆ ಎರಡು ಮಕ್ಕಳಲ್ಲ, ಮೂರು ಮಕ್ಕಳು ಅಂದ್ಕೊಂಡೇ ಇದ್ದೀವಿ ಇವಳನ್ನ. ಅವ್ರು ಹಂಗೆ ನೋಡ್ಕೊಂಡಿದ್ರು ಅವಳನ್ನ.
ಹ್ಮ್
ಈಗ ಹಂಗಿದ್ದಾಳೆ.
ಹ್ಮ್ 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 ನೀರು ಹಾಕೋದು ಹೆಂಗೆ ಈಗ ಮಕ್ಕಳ?
ಸಣ್ಣ ಮಕ್ಕಳಿಗೆ ಹಾಂ ಐದು ತಿಂಗಳು ಐದು ತಿಂಗಳು ಮಗು ನೀರು ಹಾಕಬೇಕಲ್ಲ, ಆವಾಗ ಇವಳು ಇವ್ಳಿಗೆ ನೀರು ಹಾಕೋಕ್ಕೆ ಹೋಗ್ತಿದ್ರು.
ಹಾಂ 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 ಹಾಂ
ಆವಾಗಿಂದ ಕಚ್ಕೊಂಡಿದ್ದು ಈಗಲವರೆಗೂ ಬಿಡಲೇ ಇಲ್ಲ.
ಅದು ನಾವು ಏನು ಮಾಡ್ತೀವಿ, ಸ್ವಲ್ಪ ಗುಂಡು ಗುಂಡಗಿತ್ತು ಮಗುನ,
ಹಾಂ ಹಾಂ ಸರಿ.
ಚೆನ್ನಾಗಿ ಗುಂಡು ಗುಂಡಿಗಿತ್ತು.
ಸ್ವಲ್ಪ ದಪ್ಪ, ಮನೆ ಕರ್ಕೊಂಬರೋದು, ಆಟ ಆಡ್ಸೋದು.
ಹಾಂ ಹಾಂ ಹಾಂ
ಸಂಜೆ ಹೊತ್ತಂತೂ ಸುರಿ ಹಾಕತ್ತೆ
ಅದೇ ಇವಳಿಗೆ ಹೆಸರು ಈಗಲೂ ಅದೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಇವಳ ಹೆಸರು ನಾವು ಕರೆಯಲ್ಲ, ಸ್ನೇಹ ಇವಳ ಹೆಸರು, ಮೂಲ ಹೆಸರು. ಈಗಲೂ ಅಪ್ಪ ಇಟ್ಟಿದ ಹೆಸರೇ ಗುಂಡಿ.
ಹ್ಞೂ ಗುಂಡಿ
ಅದೇ ಹೇಳಿ
ಅಂತಲೇ ನಾವು ಆಕೆಯನ್ನು ಕರೆಯೋಣ.
ಶ್ರೀನಿವಾಸ್ ಸರ್ ಕರ್ತಿದ್ದು.
ಶಾರಣ ಶ್ರೀನಿವಾಸರಾವ್ರವರು ಇಟ್ಟಂತ ಹೊಸ ನಾಮಕರಣ ಗುಂಡಮ್ಮ ಅಂತ, ಗುಂಡು ಗುಂಡು ಅಂತೇಳಿ ಅವ್ರನ್ನ ಕರೀತಾ ಇದ್ರು. ಇವತ್ತು ಮರಾಠಿ ಮೂಲದವರಾದ್ರೂ ಸಹ ಆ ಮಗು ಇವತ್ತು ಅವರ ಭಾಷೆಯನ್ನೇ ಕಲ್ತಿದೆ. ಅವರ ಒಡನಾಡಿಯಾಗಿ ಅವರಿಗೆ ಬೆಸುಗೆಯ ಕೊಂಡಿಯಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಹೆಮ್ಮೆ ವಿಚಾರ. ಮಗು ಸೌಮ್ಯ ತನ್ನ ಇಂದಿನ ನೆನಪಿನಲ್ಲಿ ಇರ್ತಕ್ಕಂಥ ಎರಡು ಮಾತನ್ನ ಅವರ ಜೊತೆ ಒಡನಾಟದ ನೆನಪುಗಳನ್ನ ಹಂಚ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಹೇಳು ಹೇಳು
ದ್ವಾರ.
ಮಾತಾಡು, ಬೇಗ ಮಾತಾಡು.
ಅಪ್ಪ ಅಮ್ಮಂಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್
ಒಡನಾಟ ಆಗಿತ್ತಮ್ಮ.
ಸಣ್ಣ ಮಗುನಲ್ಲಿದ್ದಾಗ ನಮ್ಮ ತಂದೆ ಬೆಳವಾಡಿನಲ್ಲಿ ಮದುವೆಗಳಿಗೆ ಹೋಗೋದು ಕಮ್ಮಿ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಇವಳಿಗೆ, ಇವಳು ಸಣ್ಣ ಮಗು ಇದ್ದಾಗ ಪಪ್ಪ ಮಬ್ಬೆ ಅಂತಂದ್ಬಿಟ್ರೆ ಬೊನಿನಲ್ಲೂ ಹೋಗಿದ್ದಾರೆ, ನನ್ನನ್ನಾಗ್ಲಿ ಅವಳನ್ನೇ ಆಗ್ಲಿ ಕರ್ಕೊಂಡೋಗಿಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟು ಅವಳ ಮೇಲೆ ಬಾಂಧವ್ಯ ಜಾಸ್ತಿ ಇತ್ತು. ಯಾವತ್ತೂ ಹೋದಾರಲ್ಲ, ಯಾರ್ದೋ ಒಬ್ರು ಮದುವೆಗೆ ಹೋಯ್ತಾರೆ, ಅಯ್ಯೋ ಮಾಸ್ಟರ್ ನೀವು ಇಲ್ಲಿಗೆ, ಅಯ್ಯೋ ನೀವು ಬಂದಿದ್ದೇ ಹೆಚ್ಚು ಕಣ್ರಿ ಅಂತ ಹೇಳಿದ್ದು ಉದಾಹರಣೆಗಳಿದಾವೆ.
ಹ್ಮ್ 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 ಹ್ಮ್
ಬರೋರು ಐದು ಗಂಟೆ ಕಾಫಿ ಕುಡ್ದು ಐದು ಗಂಟೆ ಕರ್ಕೊಂಡು ಹೋಗೋಳು ಅವ್ರನ್ನ ವಾಕಿಂಗಿಗೆ.
ಹ್ಮ್ ನೋಡಿದ್ದೀನಿ.
ಅವಳು ಹೋಗೋಳು ಜೊತೆಗೆ.
ಅಪರೂಪದ ಬಂಧ, ಅಪರೂಪದ ಬಂಧ.
ಅಪರೂಪದ ಬಂದ ನೆನೆ ತುತ್ತ ನಿತ್ತವರ.
ರಕ್ತ ಸಂಬಂಧದಲ್ಲಿ ರಕ್ತ ಸಂಬಂಧದಲ್ಲಿ ಆಗೋದು ಒಂದು ಬಂಧ ಅಲ್ಲ, ಈ ಅಪರೂಪದ ಬಂಧ, ವಿಶೇಷ ಬಂಧ.
ಹೌದು ಹೌದು ಹೌದು. ನೆನೆ ತುತ್ತ ನಿತ್ತವರ, ನೆನೆ ನೆರಳ ಕೊಟ್ಟವರ, ನೆನೆ ಉಪಕಾರವನ್ನು ಮುದ್ದುರಾಮ ಅಂತಕ್ಕಂಥ ಕವಿವಾಣಿಯಂತೆ ಮಗು ತನ್ನ ಭಾವನಾತ್ಮಕವಾಗಿರ್ತಕ್ಕಂಥ ಅಶ್ರುತರ್ಪಣವನ್ನ ಆಗ್ತಾ ಇದೆ ಅಂತಂದ್ರೆ ಅವರ ನಡುವಿನ ಬಾಂಧವ್ಯ ಎಷ್ಟು ಚೆನ್ನಾಗಿತ್ತು ಅಂತಕ್ಕಂಥದ್ದು ಇದರಲ್ಲಿ ಗೊತ್ತಾಗ್ತದೆ.
ಹೌದು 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 ಹೌದು.
ಇಡೀ ಕುಟುಂಬ ಆ ಆಕೆಯನ್ನು ಸಹ ನಮ್ಮ ಮನೆ ಮಗಳು ಅಂತೇಳಿ ಸ್ವೀಕಾರ ಮಾಡಿರ್ತಕ್ಕಂಥದ್ದು ಎಮ್ಮ ವಿಚಾರ, ಹೆಮ್ಮೆ ವಿಚಾರ ಅಂತ ಹೇಳ್ತಾ ಇಲ್ಲಿವರೆಗೂ ಸಹ ಸಹಕರಿಸಿ ತಮ್ಮ ಕುಟುಂಬದ ಸವಿವರನ್ನು ಕೊಟ್ಟದ್ದಕ್ಕಾಗಿ ಇಡೀ ನಿಮ್ಮ ಕುಟುಂಬಕ್ಕೆ ನಾವು ಕೃತಜ್ಞರಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ.
ಕುಟುಂಬ ಕುಟುಂಬ ಸದಸ್ಯೆ. Thank you, thank you.